ಅಲ್ಲಿ ನಮ್ಮ ವಿರೂಪಾಕ್ಷ ಭಟ್ರು ನಿಂತಿದ್ದಾರೆ. ಅಣ್ಣ ಏನೇನು
ಎನಗದು.
ಎಂತ ಇದ್ದಿಲ್ಲ ನಿಮ್ಮ ಅಂಡೇಜಿ ಅಡ್ಡ
ಫೀಲ್ ಆಯ್ತು, ಅದು ಹೇಳಲಿಕ್ಕೆ ಆಗುದಿಲ್ಲ, ಹೇಳಿದ್ರೆ.
ಅಲ್ಲ. ಹಾ, ಬೆಣ್ಣೆ ದೋಸೆ. ನೇನು ಬಾಯಿಗೆ ಹೋಗ್ತದೆ ಅಂತ ಹೇಳುವಾಗ ಪೊಲೀಸ್ ಬಂದು ನಡೀರಿಲ್ಲ ಹೇಳಿ ತೆಗೀರಿ ನಿಮ್ಮ ಬಂದೂಕು. ವಾವ್, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. Hello boys and girls, welcome back to another new video. ಇವತ್ತು ತಾರೀಕು ಮೂವತ್ತ ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಈ ವರ್ಷದ ಕೊನೆಯ ರೈಡ್. ಪ್ರತಿ ವರ್ಷವೂ ಮಾಡಿದಂತೆ ಈ ವರ್ಷವೂ ನಾವು ವರ್ಷದ ಕೊನೆಯ ರೈಡನ್ನು ನನ್ನ ಆತ್ಮೀಯರ ಜೊತೆ ಮಾಡ್ತಾ ಇದ್ದೇನೆ. ಪ್ರಸ್ತುತ ಮಾಣಿ ಹತ್ರ ಹೋಗ್ತಾ ಇದ್ದೇನೆ. ಸುಶಾನನ್ನು ಪಿಕ್ ಮಾಡಬೇಕು. ಅಲ್ಲಿಂದ ನಾವು ಪೆರ್ನೆಯಲ್ಲಿ ಒಬ್ಬರು ವಿರೂಪಾಕ್ಷ ಪೆರ್ನೆಯಲ್ಲಿ ಸಿಗ್ತಾನೆ, ಹಾಗೆ ಅಲ್ಲಿ ಮೀಟ್ ಆಗ್ತೇವೆ. ಅದಾಗಿ ಮತ್ತಿನ ಮೀಟಪ್ ಇಲ್ಲಿ ಅಂತೇಳಿ ನಿಮಗೆ ಮೀಟಪ್ ಆಗುವಾಗ ಗೊತ್ತಾಗ್ತದೆ. ಸರಿ, ನಾವಿನ್ನೀಗ ಸುಶಾನ್ನ ಮನೆಯಲ್ಲಿ ಸಿಗ್ತೇವೆ. ಬನ್ನಿ ಹೋಗುವ. ಚೂರು ಲೇಟ್ ಆತಾತ.
ಕಾಫಿ
ಬೇಡ ಬೇಡ, ಅಲ್ಲಿ ಕುಡಿತೇನೆ.
ಅಲ್ಲಿ ಕುಡಿತೇವೆ.
ಹ್ಞೂ, ಇದು ಪೆರ್ನೆ ಟರ್ನ್ ಅಲ್ಲದ ಶಬ್ಬ ಹೇಗಾಯ್ತು ಮಾರ್ರೆ, ಲೊಕೇಶನ್ನೇ ಗೊತ್ತಾಗ ಇದು.
ಹಾ, ಪೆರ್ನೆ ಟರ್ನ್. ಅಪ್ಪು ಇದೀಗ ನಿನಗೆ ಈಗ ಒಂದರಿ ದಾಂಟಿತ್ತು ಮತ್ತೆ ಆಲ್ಮೋಸ್ಟ್ ಲಾಯ್ಕಿತ್ತು ರೋಡ್.
ಹ್ಞೂ, ಇದ್ದಾರಾ?
ಅಲ್ಲಿ ಅಲ್ಲಿ ಅದ ಬಳಸಿ
ಹಾ ನೋಡಿ, ರೈಟ್ ಸೈಡಲ್ಲಿ ನಮ್ಮ ವಿರೂಪಾಕ್ಷ ಭಟ್ರು ನಿಂತಿದ್ದಾರೆ.
ಕನ್ಫ್ಯೂಷನ್ ಅಲ್ಲಿದ್ದಾರೆ.
ಹೌದು, ಈಗ ನಾವೊಂದು ನಮ್ಮ ಸೈನ್ ಕೊಡ್ಬೇಕಲ್ಲ, ಈಗ ಬೇಗ ಬಂದ್ರ ಅಂತ ಬಾರಿ.
ಬರಡೆ.
ಎರಡು ರಥ ಹೊರಟಿದ್ದು. ಪೆಪ್ಪರ ಢುಮ್. ನಾವೀಗ ಉಜಿರೆಯಲ್ಲಿದ್ದೇವೆ ಕರೆಂಟ್ಲಿ. ನೋಡ್ಬೋದು, ವಿರೂಪಾಕ್ಷ ಇದ್ದಾನೆ, ಸುಶಾನ್ ಇದ್ದಾನೆ. ನಮ್ಮ ಚಾನಲ್ಗೆ welcome again. ವರ್ಷದ ಕೊನೆಯಲ್ಲಿ ಮತ್ತೊಮ್ಮೆ
ಮೂರನೇ ವರ್ಷ, ಸತತ ಮೂರನೇ ವರ್ಷದ
ಅದೇ
ವಂಶ ಪಾರಂಪರ್ಯವಾಗಿ,
ಬಂದಂತ ಒಂದು ರೈಡ್. ಈ ಸತಿ ಒಂದು ಜನ ಎಕ್ಸ್ಟ್ರಾ,
ವಂಶ ಪಾರಂಪರ್ಯವಲ್ಲ, ವರ್ಷ ಪಾರಂಪರ್ಯ.
ಈ ಸತಿ ಒಂದು ಜನ ಎಕ್ಸ್ಟ್ರಾ ಅಷ್ಟೇ.
ನಾವೀಗ ಬರಬೇಕಾದ್ರೆ ಒಂದು ಅದ್ಭುತವಾದಂಥ ಒಂದು ರೈಡ್ ಮಾಡಿದ್ದೇವೆ, ಖುಷಿ ಆಯಿತು.
ರೋಡ್ ಮಾತ್ರ ಲಾಗಿದೆ ಅಣ್ಣ. ಅವ ಬಗ್ಸಿದನಲ್ಲ, ಭಾರಿ ಖುಷಿ ಆಯ್ತು ಮಾರ್ರೆ. ಸೂಪರ್ ಇದ್ದು ಮಾತ್ರ ರೋಡ್. ಅದು
ಒಳಂದ ಪುಕು ಪುಕು ಅದಿ ಕಣ್ಣ ಏನನು.
ಇಲ್ಲ ಇಲ್ಲ, ಏನಾಗದು ಬ್ಯಾಗ್ ಹಿಂದೆ ಅಂತ ಅಷ್ಟೇ, ಇಲ್ಲದ್ರೆ ಖುಷಿ ಹೋಗ್ತಾನೆ.
ಇಲ್ಲದ ಒಳ್ಳೇದಂತ ಮಾರ್ರೆ.
ಹಾ, ಇದು ಇಲ್ಲಿ ಅಣ್ಣ ನಮಸ್ತೆ. ಎನ್ನದು ಪೆಟ್ರೋಲ್ ಖಾಲಿ ಮಾರಿದ್ದು.
ನಮಸ್ಕಾರ.
ಆಯ್ತು ಆಯ್ತು.
ನಮಸ್ತೆ
ಇವ ನಮ್ಮ ಆರು ಫೀಟ್ ದೊಡ್ಡ, ಆರು ಫೀಟ್ ದೊಣ್ಣೆ ಅವನೇ.
ಹಾ
ಪಾಪನಾ ಪಾಪ ಎನ್ನ ಗಾಡಿ.
ಹಾ ಬಾ.
sir. Are you ready for the rocket launch?
ಚೂರು ಬೇಗ ಬಂದಿದ್ರೆ ಸನ್ಸೆಟ್ ನೋಡ್ಲಾತಿತ್ತು ನಾವು.
Sunrise
sunset ಅಲ್ಲ, ಸನ್ರೈಸ್.
ಪ್ಲಾನ್ ಇತ್ತು, ಸನ್ರೈಸಿಂಗ್ ಇಲ್ಲಿ ಎತ್ತಕೊಳ್ಳಿ. ವಿರೂಪಾಕ್ಷನ ಪೆಟ್ರೋಲ್ ಸಿಕ್ಕಿದ್ದಿಲ್ಲ ಅಲ್ಲ, ಹಾಗೆ ಬಾಕಿ ಆಯ್ತು. ತಾರಾರರಾರರಾರರ. ಸದ್ದಿಲ್ಲದೆ ನಮ್ಮ ಚಾನಲ್ಗೆ ಸ್ವಾಗತ.
ಹಾ, thank you thank you for coming me.
Chirayu. ಹಾಂ, ನಮ್ಮ ಈಗ ಮುಂದಿನ ಸ್ಟಾಪ್ ನಮ್ಮದು breakfast. Okay, so far so good, let's go. A B hotel Vishnu Sagar, Veerashaiva hotel ಕೊಟ್ಟಿಗೆಹಾರದಲ್ಲಿ ನಾವೀಗ ತಿಂಡಿ ತಿಂದೆವು. ಇಡ್ಲಿ ಮತ್ತು ಬನ್ಸ್, ಒಂದು ಚಹಾ, ಒಂದು ಟೀ, ಒಂದು ಕಾಫಿ. ಚಹಾ ಟೀ ಎರಡು ಸೇಮ್ ಅಲ್ಲ, ಸಾರಿ ಗೈಸ್. ಈಗ ನಾವು heading towards Mullayanagiri. Let's go boys. Yes, ನಾವೀಗ ಡ್ಯೂಕಿಂದ ಎಫ್ ಜಿ ಟೂ ಫಿಫ್ಟಿಗೆ ಸ್ವಿಚ್ ಆಗಿದ್ದೇವೆ. ನಾವು ಟಾಪ್ ಸ್ಪೀಡೆಲ್ಲ ಚೆಕ್ ಮಾಡೋದಿಲ್ಲ, ನನಗೆ ಬೈಕ್ ಕಂಫರ್ಟೇಬಲ್ ಫೀಲ್ ಆಗ್ತಾ ಇಲ್ಲ.
ಎಂತಾತು? What happened?
ಎಂತ ಇದ್ದಿಲ್ಲ ನಿಮ್ಮ ಅಂಡೇಜಿ ಅಡ್ಡ ಸ್ವಾಮಿಯೇ,
ಏನಾದ್ರು ಕೈ ಹಿಂಗ
ನನಗಿದರ ಕಂಫರ್ಟೇಬಲ್ ಇಲ್ಲ.
ನಾವಾಗಿದ್ರೆ ಹಿಂಗೆ ಆಗ್ತಾನೆ ಬೈಕ್. ಈಗ ಕಿಕ್ ಆಗ್ತದೆ. ಒಂದು ಕಿಕ್ಕಿಂಗ್ ಔಟ್ ಸ್ಟ್ಯಾಂಡ್ ತೆಗೆದಿಲ್ಲ. ಈಗ ಕ್ಲಚ್.
ಹಾ ಹಾಯ್ ಅಲ್ಲೇ.
ನಾನೀಗ ಬುಲೆಟ್
ಹೇ ಗೈಸ್, ನಾನೀಗ ಸ್ವಿಚಿಂಗ್ ಬ್ಯಾಕ್ ಟು ಬುಲೆಟ್. ನನ್ನ ಇಡೀ ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ನಾನು ಬುಲೆಟ್ಗೆ ಸ್ವಿಚ್ ಆದದ್ದು.
ಇದರಲ್ಲಿ ಕೂತ್ಕೊಂಡು ಹೋಗಿ ಒಂದು ರಥ ಅಲ್ಲಿ ಕೂದಂಗೆ ಆಯ್ತು ಮಾರ್ರೆ ಬಿಡುವಾಗ ಬುಲೆಟ್ ಇಲ್ಲಿ.
ಅಪ್ಪ ಅಪ್ಪು ಹಾಂ, super life time experience guys, life time. ಭಾರಿ ಖುಷಿ ಆಗ್ತಾ ಉಂಟು. ಸಿಕ್ಕೀತೆ ಮುಂದಿನ ದಾರಿ. ನಮ್ಮ ರಕ್ಷಿತ್ ಶೆಟ್ಟಿಯಾಗಿ ಹೋಗ್ತಾ ಇದ್ದೇನೆ. ಸಿಕ್ಸ್ತ್ ಗೇರಲ್ಲಿ ಫೀಲೇ ಆಗುದಿಲ್ಲ ಗೈಸ್, ಆರಾಮ್ಸೆ ಸ್ಮೂತಾಗಿ ಹೋಗ್ತಾ ಉಂಟು. ವಾ, ಕ್ರೇಜಿ ಮೆಷಿನ್, ಕ್ರೇಜಿ, ಅಲ್ಟಿಮೇಟ್. ಮತ್ತೆ ಕಾಫಿ ನಾಡು ಚಿಕ್ಕಮಗಳೂರು, ಕಾಫಿ ನಾಡೇ ಚಂದ ಚಿಕ್ಕಮಗಳೂರು. ಹಾಂ, ಬೈಕಿಗೆ ಟೆನ್ ರುಪೀಸ್, ಕಾರಿಗೆ ಎಷ್ಟು ಗೊತ್ತಿಲ್ಲ. ಫ್ರೆಂಡ್ಸ್, ಸೆಕೆಂಡ್ ಬ್ಯಾಟ್ರಿ ಕೂಡ ಈಗ ಚಾರ್ಜ್ ಖಾಲಿ ಆಗಿದೆ. ನಾವೀಗ ಮುಳ್ಳಯ್ಯನಗಿರಿಯಲ್ಲಿದ್ದೇವೆ. ನೀವು ನೋಡ್ಬೋದು ನಮ್ಮ ಸರೌಂಡಿಂಗ್ಸ್ ವ್ಯೂ. ಫುಲ್ ಬಿಸಿಲಲ್ಲಿ ಸತ್ತಿದ್ದೇವೆ. ಆದರೆ ಇವರೆಲ್ಲ ಒಳಗೆ ಟೆಂಪಲ್ ಹೋಗಿ ಬಂದರು ನೋಡಿ, ದೇವರನ್ನೆಲ್ಲ ನೋಡಿ ಕೈ ಮುಗ್ದು ಬಂದರು. ಆದರೆ ನಾವು ಕೈ ಮುಗಿಲಿಲ್ಲ, ನಾವು ಹೊರಗಿಂದಲೇ ದೇವರಿಗೆ ಕೈ ಮುಗ್ದು ಬಂದಿದ್ದೇವೆ.
ನಾನ್ ದೇವ್ರು ನೋಡಿದ್ದು, ಇವರಿಬ್ರು.
ಯಾಕಂತ ಹೇಳಿದ್ರೆ ನಮ್ಮದೊಂದು ಶೂ.
ನಾವು ದೇವತೆಗಳನ್ನು ನೋಡಿದ್ದು,
ಹಾಂ, ಅವರು ದೇವರು ನೋಡಿ ಎಲ್ಲರನ್ನು ನೋಡಿ ಬಂದಿದ್ದಾರೆ.
ನಾನ್ ದೇವರು, ಇವರು.
ನನಗೆ ಮಾತ್ರ ಇವತ್ತೊಂದು ಅಜೀಬ್ ಫೀಲ್ ಆಯಿತು, ಅದು ಹೇಳಲಿಕ್ಕೆ ಆಗುದಿಲ್ಲ.
ನಾವು ದೇವತೆಗಳನ್ನು ನೋಡಿದ್ದು.
ಹೇಳಿದರೆ ನೋಡಿ ಅವರು ಹೇಳ್ತಾ ಇದ್ದಾರೆ ದೇವತೆಗಳು.
ಅವರು ಗಂಧರ್ವ ಸ್ತ್ರೀಯನ್ನು
ಆಯಿತು, ಮುಗಿಸಿದವ ಪಟ್ಟ ಹೆಡ್ ಶಾಟ್. ನಾನೀಗ ಇನ್ನೊಂದು ಸೈಡ್ ಇನ್ನೊಂದು ಸೈಡ್ ವ್ಯೂವಿಗೆ ಬಂದಿದ್ದೇನೆ. ನಿಮಗೆ ಕೇಳ್ತಾ ಉಂಟಾ ಗೊತ್ತಿಲ್ಲ, ಬಟ್ ಇಲ್ಲಿ ನೋಡ್ಬೋದು ವಿರೂಪಾಕ್ಷ ನಿಂತಿದ್ದಾರೆ. ಇದೊಂದು ಮಂಟಪದಾಗೆ ಉಂಟು. ಸರೌಂಡಿಂಗ್ ವ್ಯೂಸ್ ಕೂಡ ಒಳ್ಳೆದುಂಟು. Heavy wind noise, sorry for the wind. Signing off from Mullayanagiri. Bye bye bye. ಮುಳ್ಳಯ್ಯನಗಿರಿಯಿಂದ ಕೆಳಗೆ ಬಂದು ಲೈಮ್ ಸೋಡಕ್ಕೆ ನಿಂತಿದ್ದೇವೆ. ಇಲ್ಲಿ ನೋಡಿ, ಲೈಮ್ ಸೋಡಾ ಮಾಡ್ತಿದ್ದಾರೆ ಅವರು.
ಹತ್ತ ತಿರುಗು ಅಲ್ಲಿಂದ ಮೇಲೆ ಹತ್ಕೊಂಡು
ಅಲ್ಲಿ ತೋರ್ಸಂದವರಿಗೆ.
ಇದು ಕುತ್ತ ವ್ಯೂ.
కొద్దిసేపు వస్తారులే, వాళ్ళు వస్తారు.
వస్తారు కార్ కేసు ఇస్తారు.
ಎಂಚಿ ಬಜೆ ಬಜೆ ಪನ್ಪುಣು ಮಾರೆ ಕೊಯ ಕೊಯ.
ಮೈಕ್ ಲೈಕ್
ರೆಕಾರ್ಡ್ ಆಯ್ತಲ್ಲ? ಹಾಂ, ಬೆಣ್ಣೆ ದೋಸೆ. ನಾವೀಗ ಮುಳ್ಳಯ್ಯನಗಿರಿಯಿಂದ ಹೊರಟಿದ್ದೇವೆ. ಇಲ್ಲಿ ಒಂದು ಫೋಟೋ ತೆಗಿಲಿಕ್ಕೆ ಅಂತ ನಿಂತದ್ದು. ನಮ್ಮ ಸುಶಾನ್ ಅವರು ನಿಂತಿದ್ದಾರೆ. ಇನ್ನು ಎಲ್ಲಿಗೆ ಹೋಗುದು?
ಇನ್ನು ಹೋಗುವ, ಹೊರಡುವ. ಮೂತ್ರ ಮಾಡಿ ಆಯ್ತು, ಹೊರಡುವ.
ಹಾ, ಮೂತ್ರ ಮಾಡಿ ಆಯ್ತು.
One hour later.
ಹಾ ಫ್ರೆಂಡ್ಸ್, ನಾವೀಗ ದತ್ತಪೀಠಕ್ಕೆಲ್ಲ ಹೋಗಿ ಬಂದೆವು. ದತ್ತಪೀಠಕ್ಕೆ ಅಲ್ಲಿ ಎಂಟು ತನಕ ಹೋಗ್ಲಿಕ್ಕೆ ಆಗ್ಲಿಲ್ಲ. ನಾವು ಇನ್ ಬಿಟ್ವಿನಲ್ಲಿ ತಿನ್ಲಿಕ್ಕೆ ಅಂತೇಳಿ ಸ್ಟಾಪ್ ಆಗಿ ಕೂತೆವು ತಿನ್ಲಿಕ್ಕೆ. ಇನ್ನೇನು ಬಾಯಿಗೆ ಈಗ ಹೋಗ್ತೇವೆ ಅಂತ ಹೇಳುವಾಗ ಪೊಲೀಸ್ ಬಂದು ನಡೀರಿ ಇಲ್ಲಿ ಹೇಳಿ. ಇದು ಇವತ್ತಿನ ಇಯರ್ ಎಂಡ್ ಪಾರ್ಟಿ, ಗಮ್ಮತ್ತಾಯ್ತು. ಅದಾಗಿ ಈಗ ನಾವು ಬಂದದ್ದು ಗಾಳಿ ಕೆರೆ, ಗಾಳಿ ಕೆರೆಗೆ ಬಂದಿದ್ದೇವೆ.
ಕೆರೆ, ಗಾಳಿ ಕೆರೆ.
ನಮ್ಮ ಸೇಮಿಗೆ ಬಾಯ್ಸ್ ಎಲ್ಲರೂ ಇದ್ದಾರೆ ಇಲ್ಲಿ, ನೋಡ್ಬೋದು.
ವೆಯ್ಟ್ ವೆಯ್ಟ್,
ವಿರೂಪಾಕ್ಷ ಅಲ್ಲಿ, ಚಿರಾಯು ಇದ್ದಾನೆ, ಇಲ್ಲಿ ನಮ್ಮ ಸುಶಾನ್ ಇದ್ದಾನೆ. ಹಾಗೆ ಇದು ನಾನು ನಿಮ್ಮ ಡಿ ಬಿ.
ಇಲ್ಲ ಇಲ್ಲ
ಹಾ, ಈಗ ಹೆಲ್ಮೆಟ್ ಎಲ್ಲ ತೆಗೆದು ನಮ್ಮ ಅಜಿತ್ ಸರ್ ಬಂದರು. ಒಳ್ಳೆ ಕಾಣ್ತದೆ ಮಾತ್ರ ಯಪ್ಪ.
ಅಲ್ಲ,
ಆದ್ರೆ ಈ ಸತಿ ನಂಗೆ ಸ್ವಲ್ಪ ರೈಡಲ್ಲಿ ಪ್ಲೇಸ್ ಕಡಿಮೆ ಆಯ್ತು, ಮತ್ತೆ ಪ್ಲಾನ್ ನಮಗೆ ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದೊಂದು ಈ ವರ್ಷದ ಒಂದು ಚಿಕ್ಕ ಮಿಸ್ಟೇಕ್.
ಎರಡು ದಿನ ಒಂದು ಪ್ಲಾನ್ ಮಾಡಿ ಒಂದು ದಿನಕ್ಕೆ ಆಯ್ತು,
ಅದು ನಂಗೆ ಗೊತ್ತಿತ್ತು ಆಕ್ಚುಲಿ, ಯಾಕಂದ್ರೆ ಟ್ವೆಂಟಿ ಫೋರ್ ಅಲ್ಲಿ ಯಾವ್ದು ಸಹ ಬರ್ಕತ್ತಾಗಿ ಒಂದು ಕೆಲಸ ಕೂಡ ಆಗ್ಲಿಲ್ಲ ನನ್ನದು.
ಆಗ್ಲಿಲ್ಲ.
ಹಾಗಾಗಿ ಇದು ಡೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಕೂಡ ಇಲ್ಲಿ ಬಂದದೆಲ್ಲ ಖುಷಿ ಆಯ್ತು. ಹೇಳಿದ್ರೆ ನಾವೀಗ ಮಧ್ಯಾಹ್ನ ಊಟ ಮಾಡ್ಲಿಲ್ಲ, ಬನ್ಸದಿಂದ ಬನ್ಸಿನೊಟ್ಟಿಗೆ ಬೆಳಿಗ್ಗಿನ ಸಾಂಬಾರು ಅಂತ ತಗೊಂಡು ಬಂದಿದ್ವಿ. ಹಾಗೆ ಪೀಕಲ್ಲಿ ಕೂತು ಹಾ ಹೊರಟ.
ಇಲ್ಲಿಗಂತೂ ಹೊರಟು.
ಚಟ್ನಿ ಹಾಳಾಗಿದೆ.
ಹಾ, ಚಟ್ನಿ ಕೊಟ್ಟಿಗೆಹಾರದಲ್ಲಿಂದ ಬಂದ ಚಟ್ನಿ ಇಲ್ಲಿಗೆ ಎತ್ತುವಾಗ ಅದು ಹರ ಹರ ಆಗಿದೆ.
ಚಟ್ನಿ ಗುಳುಮ.
ಆಯ್ತು, ಇನ್ನೀಗ ಇಲ್ಲಿಂದ ನಾವು ಎಲ್ಲಿಗೆ ಹೋಗುವಂಥದ್ದು?
ಇಲ್ಲಿಂದ ಮನೆಗೆ
ಹಾ, ಮನೆಗ? ಬೇರೆ ಯಾವ ಪ್ಲೇಸ್ ಇಲ್ಲ?
ಊರವ್ರು.
ಹಾ, ಹಾಗಾದ್ರೆ ಇವತ್ತೆರಡೇ ಪ್ಲೇಸ್ ನಮ್ಮದು. ನೋಡುವ, ಯಾವ್ದಾದ್ರು ಇದ್ರೆ ಕವರ್ ಮಾಡಿ ಫುಟೇಜ್ ಹಾಕ್ತೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಸನ್ಸೆಟ್ ವಿಟ್ನೆಸ್ ಮಾಡಿದ್ದೇವೆ. ನಾವೀಗ ಚಿಕ್ಕಮಂಗ್ಳೂರಿಂದ ಬ್ಯಾಕ್ ಟು ಹೋಮ್. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. You guys know the drill. ಹ್ಞೂ, ಬಾಯ್ ಬಾಯ್. ಸರಿ, ಓಕೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಅವರೊಟ್ಟಿಗೆ ರೈಡ್ ಮಾಡಿ ಇವತ್ತು. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Until next vlog, take care, stay safe ಅಂತ ಹೇಳ್ತಾ bye bye guys, good night and happy new year.